Hi friends, Dare to Dream ಚಾನಲಿಂದ ನಾನು ಅನಿಲ್ ಕುಮಾರ್ ಎಲ್ ಸಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಜೊತೆಗೆ ಬರ್ತಾ ಇದ್ದೀನಿ. So organic mango and jackfruit Mela two thousand twenty five ಬೆಂಗಳೂರಿನ ಲಾಲ್ಬಾಗಲ್ಲಿ ನಡೀತಾ ಇದೆ. ಇಲ್ಲಿ ಎಲ್ಲ ವೆರೈಟಿ ಮ್ಯಾಂಗೋಗಳಿದೆ, ಆಮೇಲೆ ಜಾಕ್ ಫ್ರೂಟ್ಗಳಿದೆ, ಸ್ಪೈಸಸ್ಗಳಿದೆ, ಆರ್ಗ್ಯಾನಿಕ್ ಸರ್ಟಿಫೈಡ್ ಸ್ಪೈಸಸ್ಗಳಿದೆ. ಸೊ ಇದನ್ನೆಲ್ಲ ನೀವು ಎಂಜಾಯ್ ಮಾಡಬೇಕು, ನೋಡಬೇಕು, ವೆರೈಟಿ ಬಗ್ಗೆ ತಿಳ್ಕೋಬೇಕು ಅಂತ ಅಂದರೆ ಯಾರು ಬೆಂಗಳೂರು ಸುತ್ತಮುತ್ತ ಇರೋ ನೀವೆಲ್ಲ ದಯವಿಟ್ಟು ಈ ಏರಿಯಾಕ್ಕೆ ಬರಬೇಕು, ಇಲ್ಲಿ ವಿಸಿಟ್ ಮಾಡಬೇಕು. ಸೊ ಏನೇನಿದೆ ಒಳಗಡೆ ಅಂತ ನೋಡೋಣ ಬನ್ನಿ. Let's watch jackfruit and mango Mela. Thank you.
Friends, ಇದು ಜಾಮು. ನೀವು ಒಳಗಡೆ ಎಂಟ್ರಿ ಆಗಿದ್ದೀರಾ, ಒಳಗಡೆ ಎಂಟ್ರಿ ಆದಾಗ ನಮಗೆ ಡೆಮೋದಲ್ಲಿ ಕಾಣುತ್ತೆ. ಈ ರೀತಿ ಸ್ಟಾಲ್ಗಳನ್ನು ಇಟ್ಕೊಂಡಿದ್ದಾರೆ. ಜಾಮ್ ಇದೆ, ಇಲ್ಲಿ ಡೈರಿ ಐಟಮ್ಸ್ಗಳಿದೆ, ತುಪ್ಪ ಇದೆ, ಹಾಲಿದೆ, ಆರ್ಗ್ಯಾನಿಕ್ ಸರ್ಟಿಫೈಡ್ ಇದೆಲ್ಲ ನೀವು ನೋಡ್ತಾ ಇರ್ತಕ್ಕಂಥದ್ದು. ಮಿಲ್ಕ್ ಇದೆ, ವೆರೈಟಿ ವೆರೈಟಿ ಮಿಲ್ಕ್ಗಳನ್ನು ಅಂತ ಅಂದರೆ ಸರ್ಟಿಫಿಕೇಷನಲ್ಲಿ ಇರ್ತಕ್ಕಂಥ ಮಿಲ್ಕ್ಗಳನ್ನು ಈ ಸ್ಟಾಲ್ನಲ್ಲಿ ಇಟ್ಟಿದ್ದಾರೆ, ನೀವು ನೋಡ್ತಾ ಇರ್ತಕ್ಕಂಥದ್ದು. ಇದು ಇಲ್ಲಿ ಸಾಲ್ಟ್ ಇದೆ, ಹಾಗೆ ಬೇರೆ ಬೇರೆ ಇದೊಂದು ಸ್ಟಾಲು, ಇಲ್ಲೂ ಕೂಡ ಬೇರೆ ಬೇರೆ ವೆರೈಟಿಗಳ ಐಟಮ್ಸ್ಗಳು ಸಹ ಇಲ್ಲಿದೆ. ನೋಡಿ ಎಷ್ಟು ಅದ್ಭುತವಾಗಿ ಅರೇಂಜ್ ಮಾಡಿದ್ದಾರೆ ಅಂತ ಅಂದರೆ ಇಲ್ಲಿ ಕೆಲವುದು ಫುಡ್ ಐಟಮ್ಸ್ಗಳನ್ನು ಇಟ್ಕೊಂಡಿದ್ದಾರೆ, ಬೇರೆ ಕಡೆಯಿಂದ ಬಂದು ಇಲ್ಲಿ ಮಾಡಿದ್ದಾರೆ. ಇದು ಇದು ಕೂಡ ಚೆನ್ನಾಗಿದೆ. ಆಯಿಲ್ಗಳಿದೆ, ಇಲ್ಲೂ ಕೂಡ ಬೇರೆ ಬೇರೆ ಐಟಮ್ಸ್ಗಳು, ದಿನಸಿ ಐಟಮ್ಸ್ಗಳೆಲ್ಲ ಎಲ್ಲ ಇಟ್ಟಿದ್ದಾರೆ. ಬೇಳೆ ಕಾಳುಗಳು ಎಲ್ಲ ಇದೆ. ಇದು ಹಲಸು ಜಾಕ್ ಫ್ರೂಟ್ಗಳು ನೋಡಿ ಒಂದು ರಾಶಿ ಹಂಗೆ ಇಟ್ಕೊಂಡಿದ್ದಾರೆ ಅಂತ. ಇಲ್ಲಿ ಒಂದಷ್ಟು ಮರದ ಐಟಮ್ಸ್ಗಳು. ಇದು ವೆರೈಟಿ ನೋಡಿ ಹೇಗಿದೆ ಅಂತಂದರೆ ಪಕ್ಕದಲ್ಲೇ ವೆರೈಟಿಯನ್ನು ಡೆಮೋಗೆ ಇಟ್ಟಿರೋಂಥದ್ದು. ಇದು ರುದ್ರಾಕ್ಷಿ ವೆರೈಟಿ ಪಿಂಕ್ ಒಂದು ದೊಡ್ಡದು, ಇದು ನಾಗಸಂದ್ರ ಅಂತ ಇದೊಂದು ವೆರೈಟಿ. ಇದು ಕೂಡ ಸ್ಪೆಷಲ್ ವೆರೈಟಿಗಳು ಎಲ್ಲ ಕರ್ನಾಟಕದ ಬೇರೆ ಬೇರೆ ಭಾಗದ ಆ ಕಡೆಯಿಂದನೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು. ಸರ್ವಋತು ಸದಾನಂದ ಅಂತ ಇದೊಂದು ವೆರೈಟಿ ಸ್ನೇಹಿತರೆ. ಇದೊಂದು ಹಲಸಿನ ಹಣ್ಣು, ಇದು ಸಖತ್ತಾಗಿದೆ. ಇದು ಕೂಡ ಪ್ರಕಾಶ್ ಚಂದ್ರ ಅಂತ ಈ ವೆರೈಟಿ ನೋಡಿ ಹೇಗಿದೆ ಅಂತೇಳಿ. ಇದು ಸೈಜ್ ಚಿಕ್ಕದಿರುತ್ತೆ ಇದರಲ್ಲಿ. ಇದೊಂದು ರೀತಿ ವೆರೈಟಿ ಇದೆ ಇಲ್ಲಿ. ಇದು ತುಂಬ ವೆರೈಟಿ, ಇದು ಚೆನ್ನಾಗಿದೆ. ಇದು ಮಂಕಾಳ ರೆಡ್, ನಿಮಗೆಲ್ಲ ಗೊತ್ತಿದೆ ಇದು. ಇನ್ನು ಲಾಸ್ಟ್ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ ಅದು ಕಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಹೇಳಿ.
ಇದು ರುದ್ರಾಕ್ಷಿ, ಇದು ಮಲೆನಾಡು ಏರಿಯಾದಲ್ಲಿದೆ. ವರಶ್ರೀ ಅಂತ ಇದೆ. ನಾಗಚಂದ್ರ ಅಂತಕ್ಕಂಥದ್ದೊಂದು ವೆರೈಟಿ ಇದು. ರಾಮಚಂದ್ರ ಅಂತಕ್ಕಂಥ ಒಂದು ವೆರೈಟಿ ಇದೆ ಇಲ್ಲಿ. ಬೈರಸಂದ್ರ ಅಂತಕ್ಕಂಥದ್ದು ಇದು ಬೇರೆ ಭಾಗದಿಂದ ಬಂದಿದೆ. ಇದು ಡೆಮೋ ಇದೆ. ಇದು ಒಂದು ಇದು ಒಂದು ಬೇರೆ ಒಂದು ವೆರೈಟಿ ಇದು. ಇದು ಕೂಡ ಡೆಮೋ ಚೆನ್ನಾಗಿದೆ. ಇದು ಹಲಸು ವೆರೈಟಿ ವೆರೈಟಿ ಹಲಸುಗಳು. ಇಲ್ಲಿ ನೋಡಿ, ಇದು ಒಂದು ಇಟ್ಟಿದ್ದಾರೆ. ಇದು ಹೇಗಿದೆ ಅಂತಂದರೆ ಸೈಜ್ ಸ್ವಲ್ಪ ನಾರ್ಮಲ್ ಸೈಜ್ ಇದು. ಹೆಜ್ಜೇನು ಹಲಸು ಅಂತ ನೀವು ನೋಡಿರ್ಬೋದೇನೋ, ದೊಡ್ಡದು ಇದು ವೆರೈಟಿ ಇರ್ತಕ್ಕಂಥದ್ದು. ಕೆ ಜೆ ಟಿ ಅನ್ನೋದು ಇದೊಂದು, ಇದು ಗ್ರೀನು ಒಂದು ರೀತಿ ಇದೆ. K G T eighty five ಅಂತ ಒಂದು ವೆರೈಟಿ ಇದೆ ಇದು. ಕೃಷ್ಣಪ್ರಭಾ ಜಾಕ್ ಫ್ರೂಟ್ ಅನ್ನೋದು. ಹೊಗಳಕರೆ ಕ್ಷೇತ್ರ ಅಂತ ಅಲ್ಲಿದು ಒಂದಿದೆ. ಇಲ್ಲಿದು ಇದು ಬೇರೆ ಹಲಸು, ಇದು ತಬಟ್ಕೆರೆ ಹಲಸು ಅಂತ. ಇದೊಂದು ರೀತಿ ಚೆನ್ನಾಗಿದೆ. ಈ ಹಲಸು ಕೂಡ ಚೆನ್ನಾಗಿದೆ. ಇದು ನೋಡಿ, ತುಂಬ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ ಈ ಮೇಳದಲ್ಲಿ. ಈಗ ಈ ಮೇಳಕ್ಕೆಲ್ಲ ಅಟೆಂಡ್ ಆಗಬೇಕು. ಬೆಂಗಳೂರಿನ ಬೆಂಗಳೂರಿನಲ್ಲಿರ್ತಕ್ಕಂಥವ್ರು, ಬೇರೆ ಬೇರೆ ಭಾಗದಲ್ಲಿ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥವ್ರು ಕೂಡ ಇದನ್ನು ಈ ವೆರೈಟಿ ನೋಡಿರೋದಿಲ್ಲ. ಹಾಗೆ ಒಂದು ಡೆಮೋ ಇಟ್ಟಿದ್ದಾರೆ. ಇದಕ್ಕೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಇರ್ತಕ್ಕಂಥದ್ದು. ಇದು ಇದೊಂದು ರೆಡ್ಡು, ಇದು ಚೆನ್ನಾಗಿದೆ ಇದು ಈ ವೆರೈಟಿನೂ. ವಿಶ್ವನಾಥ್ ಸರ್ ಅವರು ಜೆ ಡಿ, ಇದು ಸೀಡ್ಲೆಸ್ ಆಲ್ಸೋ. ವಿಶ್ವನಾಥ್ ಸರ್ ಅವರು ಕೂಡ ಇದನ್ನು ಎಫರ್ಟ್ ಹಾಕಿ ಈ ಒಂದು ಮೊದಲ ಬಾರಿಗೆ ಮಾವಿನ ಮೇಳ ನಡೆಸಿದ್ರು. ಆರ್ಗ್ಯಾನಿಕ್ ಮಾವು ಮತ್ತು ಹಲಸಿನ ಮೇಳವನ್ನು ಇವರು ಅರೇಂಜ್ ಮಾಡಿದ್ದಾರೆ. ಓನ್ ರಿಸ್ಕಲ್ಲಿ ಮಾಡಿದ್ದಾರೆ. ಹೇಗೆ ನಡೆಯುತ್ತೆ ಏನೋ ನೋಡಬೇಕು ಅಂತ. ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗೇ ಇದೆ ಅಲ್ಲಿ. ನಮ್ಮದು ಶೋಧಾ ನಿಟ್ಟೂರಿಂದನೂ ಒಂದು ಸ್ಟಾಲ್ ಇತ್ತು, F P O Shodha F P ಒದಿಂದನೂ. ಸಿದ್ದು ಹಲಸು ಅಂತ ನೋಡಿ, ಚಿಕ್ಕನಾಯಕನಹಳ್ಳಿ ಸಿದ್ದು ಹಲಸು ಅಂತಕ್ಕಂಥದ್ದು ಒಂದು ವೆರೈಟಿ ಇದು. ಇದು ಚೆನ್ನಾಗಿರ್ಬೋದು, ನಾನು ನೋಡಿಲ್ಲ ಅದನ್ನು ಟೇಸ್ಟ್ ಹೇಗಿದೆ ಅಂತ ಹೇಳಿ. ಇದು ನೋಡಿ ಎಮ್ ಆರ್ ಟು ಹೀಗಿದೆ. ಇದು ಕೂಡ ಒಳ್ಳೆ ವೆರೈಟಿ ಇದೆ. ಸಿಕ್ಕಾಪಟ್ಟೆ ವೆರೈಟಿ ಹಲಸುಗಳು ಇದೆ ಅನ್ನೋದೇ ನಮಗೆ ಗೊತ್ತಿಲ್ಲ ನಿಜವಾಗ್ಲೂ. ಎಷ್ಟು ವೆರೈಟಿ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕು ಅಂತಂದರೆ ಆ ಮೇಳಕ್ಕೆ ಹೋಗಬೇಕು. ಎಷ್ಟೋ ಜನರು ಹಲಸು ಅಂತಂದರೆ ಅದು ಒಂದಿರುತ್ತೆ ಅಂತ ಎರಡಿರುತ್ತೆ ಈ ರೀತಿ ಅಂದ್ಕೊಂಡಿರ್ತಾರೆ. ರೋಡ್ ಸೈಡ್ ನೋಡಿಕೊಂಡು ಹೋಗಿರ್ತಾರೆ. ಪಾಪ ಅವರಿಗೆ ಐಡೆಂಟಿಫೈ ಮಾಡೋದು ಕೂಡ ಗೊತ್ತಾಗಲ್ಲ. ಅದು ಅವ್ರು ಹೇಳಿರೋದು ತೊಗೊಂಡೋಗಿ ಆಮೇಲೆ ಅದು ಇನ್ನೇನೋ ಒಂದು ವೆರೈಟಿ ಆಗಿರುತ್ತೆ. ಅದು ಹೇಳೋದೊಂದು ಮಾಡೋದು. ಇದು ರುದ್ರಾಕ್ಷಿ ರೆಡ್ಡು, ರುದ್ರಾಕ್ಷಿ ಈ ಯೆಲ್ಲೋ, ಎರಡು ವೆರೈಟಿ ಇದೆ ಇದು. ರುದ್ರಾಕ್ಷಿ ರೆಡ್ ಆ್ಯಂಡ್ ಯೆಲ್ಲೋ. ರುದ್ರಾಕ್ಷಿ ಅನ್ನೋದು ಒಂದು ಬರುತ್ತೆ, ಅದರಲ್ಲಿ ಯೆಲ್ಲೋ ಆ್ಯಂಡ್ ರೆಡ್ಡು, ಅದನ್ನು ಡೆಮೋಗೆ ಇಟ್ಟಿದ್ರು. ಇದು ಇದು ಒಂದು ವೆರೈಟಿ ಹಲಸನ್ನು ಇದನ್ನು ಡೆಮೋಗೆ ಇಟ್ಟಿದ್ದಾರೆ ಅಲ್ಲಿ. ಇದು ತುಂಬ ಚೆನ್ನಾಗಿದೆ ನೋಡಿ. ನಾವು ಬಂದರೆ ಇದನ್ನೆಲ್ಲ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಇದು Friday, Saturday and Sunday weekend ನೋಡ್ಕೊಂಡು ಇಟ್ಟಿರ್ತಕ್ಕಂಥದ್ದು. ಆಯ್ತು ನೋಡಿ, ಇದು ಮಾವು ಬ ಜನ ಬರಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಆ ರೀತಿ ಮಾಡಿದ್ದಾರೆ, ವೀಕೆಂಡ್ ಇರೋದ್ರಿಂದ ಬರಲಿ ಅಂತ. ಬಟ್ ಬ್ಯಾಂಗ್ಳೂರಿಯನ್ಸು ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ರು. ಬಹಳ ಜನ ಬಂದಿದ್ದಾರೆ ಇದಕ್ಕೆ. ತುಂಬ ರಶ್ ಇತ್ತು ಮೇಳ.
ತಿಳ್ಕೊಂಡ್ರು ಇದು ಯಾವ ವೆರೈಟಿ, ಹೇಗೆ, ಏನು, ಎಲ್ಲಿ ಬಿಡುತ್ತೆ, ಮರ ಹೇಗಿರುತ್ತೆ, ಸೈಜ್ ಹೇಗಿರುತ್ತೆ ಎಲ್ಲದು. ಮಾವಿನ ಮಿಡಿನೂ ಅಷ್ಟೇ, ತುಂಬ ಜನರಿಗೆ ಇದೆಲ್ಲ ವೆರೈಟಿಗಳನ್ನು ನೋಡೋದಕ್ಕೋಸ್ಕರನೇ ಬಂದಿದ್ದಾರೆ ಬೆಂಗಳೂರಿಗೆ, ಈ ಮೇಳಕ್ಕೆ ಬಂದಿದ್ದಾರೆ. ಲಾಲ್ ಬಾಗಲ್ಲಿ ನಡೆಯಿರ್ತಕ್ಕಂಥದ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ ಮಾವು ಮತ್ತು ಹಲಸಿನ ಮೇಳ. ಇಲ್ಲಿ ನೋಡಿ, ಇಲ್ಲೆಲ್ಲ ಅಪ್ ಇದೆಲ್ಲ ಮಾವಿನ ಮಿಡಿಗಳು ಹಾಕಿಟ್ಟಿದ್ದಾರೆ, ಅದರೊಳಗಡೆ ಇದೆ. ಇದು ವೆರೈಟಿ ವೆರೈಟಿ ಮಾವುಗಳು ಜಸ್ಟು ಡಿಸ್ಪ್ಲೇಗೆ ಇಟ್ಟಿರೋಂಥದ್ದು. ನಿಮ್ಮಲ್ಲಿ ಬಂದರೆ ಇದೆಲ್ಲ ನಾನು ಜಸ್ಟ್ ನಿಮಗೆ ಫೋಟೋ ಸ್ಲೈಡ್ಸನ್ನು ಹೀಗೆ ಇದನ್ನು ತೋರಿಸ್ತಾ ಇದ್ದೀನಿ. ತುಂಬ ವೆರೈಟಿ ಇದೆ, ಅದು ಎಕ್ಸ್ಪ್ಲೈನ್ ಮಾಡಲಿಕ್ಕೂ ಕೂಡ ಟೈಮ್ ತೊಗೊಳುತ್ತೆ. ಇದು ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ಈ ಮೇಳಕ್ಕೆ ಅಟೆಂಡ್ ಆಗಬೇಕು. ಮೇಳಕ್ಕೆ ಅಟೆಂಡ್ ಆದಾಗ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗುತ್ತೆ. ಎಷ್ಟೊಂದು ತಳಿ ಇದೆ ಅನ್ನೋದು ತುಂಬ ಜನರಿಗೆ ಗೊತ್ತು. ಮುನ್ನೂರು ವರ್ಷಗಳ ಹಳೆಯ ತಳಿ ಇದು, ಒಂದೆರಡು ವರ್ಷ ಅಲ್ಲ, ಐವತ್ತ್ಮೂರು ವರ್ಷವೂ ಅಲ್ಲ, ತ್ರೀ ಹಂಡ್ರೆಡ್ ಇಯರ್ಸ್ ಆಗೋ ಅವಾಗಿಂದ ಇರ್ತಕ್ಕಂಥದ್ದು ವೆರೈಟಿಗಳನ್ನು ಇಟ್ಟಿದ್ದಾರೆ. ನೋಡಿ ಹೇಗಿದೆ ಅಂತ. ಇಷ್ಟೊಂದು ಹಿಂದಿನಲ್ಲೂ ಈ ತಳಿ ಇದೆ ಅನ್ನೋದು ತುಂಬ ಜನರಿಗೆ ಗೊತ್ತಿಲ್ಲ ಹಾಗಿದೆ. ಅದಕ್ಕೆ ಒಂದೊಂದು ಮಾವು ಒಂದೊಂದು ಟೇಸ್ಟ್ ಇದೆ, ಕೆಲವೊಂದು ಸ್ಮೆಲ್ ಇದೆ. ಈ ಮಾವು ನೋಡಿ, ಇದು ಕೂಡ ಇವೆಲ್ಲದು ಎಷ್ಟೊಂದು ತಳಿಯನ್ನು ನಾವು ತಿಳ್ಕೊಬೇಕು ಅಂದರೆ ಅಲ್ಲಿ ಆ ಮೇಳದಲ್ಲೇ ಸಾಧ್ಯ. ಇದು ನಡೀತಾ ಇರುತ್ತೆ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ವಿಶ್ವನಾಥ್ ಅವರ ಒಂದು ಸ್ಪೆಷಲ್ ಎಫರ್ಟಲ್ಲಿ ಇದು ಮಾಡಿರ್ತಕ್ಕಂಥದ್ದು. ಸೊ ಅವರು ಕೋಲಾರದವರು, ಅವ್ರಿಗೆ ತುಂಬ ಇದು ಮಾಡಿ ಇದನ್ನು ಮಾಡಿದ್ರು. ಇದು ಮಿಯಾಜಾಕಿ ಮಾವು ಅಂತ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಭಾಳ ಚೆನ್ನಾಗಿದೆ. ಇದು ಮಿಯಾಜಾಕಿ, ಇದು ತುಂಬ ಫೇಮಸ್ಸು. ಒಂದು ಹಣ್ಣಿಗೆ ಎರಡೂವರೆ ಸಾವಿರ ಇದೆ ಇದು, ಈ ಹಣ್ಣಿಗೆ. ಅದು ಸ್ಪೆಷಲ್ ವೆರೈಟಿ ಜಪಾನ್ದು. ತುಂಬ ಜನ ಕೇಳಿದ್ದಾರೆ ಇದನ್ನು.
ಸರ್ ಒಂದು ಮಿನಿಟ್ ಸರ್, ಎಲ್ಲ ವುಡ್ಡಿಂದೇನಾ? ಅಷ್ಟು ಪೆನ್ನು ಇವನ್ನು. ಸರ್ ನಿಮ್ಮ ಹೆಸರು?
ನಟೇಶ್ ಅಂತ.
ಅಂದರೆ ಬೆಂಗಳೂರೇನಾ?
ಬೆಂಗಳೂರು ಸರ್.
ಓಕೆ. ಇಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇನಾ ಅದು ಅಥವಾ ಹೇಗೆ?
ಕೆಲವೊಂದೆಲ್ಲ ಇಲ್ಲೇ ಆಗುತ್ತೆ, ಕೆಲವೊಂದೆಲ್ಲ ಬೇರೆ ಕಡೆ ಹೋಗುತ್ತೆ.
ಹಾಂ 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 ಹಾಗೆ. ನೀವೊಂದು ಬ್ರಷ್ಷು ಇದೆ.
ಫ್ರೆಶ್ ಇದೆ.
ಎಷ್ಟಿದೆ ಪ್ರೈಸು? ಪ್ರೈಸ್ ಪ್ರೈಸ್ ಹಾಂ ಫಿಫ್ಟಿ. ಅಚ್ಚಾ, ಮೇಡಮ್ ಹೇಳಿ, ನೇಮ್ ಆ್ಯಂಡ್ ಒಂದು three four line explanation about your product.
ಹಾಂ,
ನಾನು ಮೊನ್ನೆ ಮಾತಾಡಿದ್ದ ನಿಮ್ಮ ಜೊತೆ, ಇದು ಯೂಟ್ಯೂಬ್ ಚಾನಲ್ಗೋಸ್ಕರ. ಹಾಂ,
ಇದು Chennai based organisation.
Okay, tell me your name and your organisation.
Okay, I am from Sushmit I am Sushmita.
Yeah,
I am from like Tula Organic Clothing. ಇದು Chennai based organisation.
okay, yeah, ಹಾಂ
ನೀವು ಇಲ್ಲಿ ನೋಡಿದ್ರೆ ಆ, ಬಟ್ಟೆ ಹೆಂಗೆ ಅಂತ ಅಂದ್ರೆ, ನಾ traditional variety of indigenous variety of cotton ಜೊತೆ ವರ್ಕ್ ಮಾಡ್ತಿದೀವಿ. ಅದೆಲ್ಲ ಆರ್ಗ್ಯಾನಿಕಲ್ ಆಗಿ ಗ್ರೋನ್ ಆಗ್ತಿದೆ ರೈನ್ ಫೆಡ್ ರೀಜನ್ ಅಲ್ಲಿ.
ಹಾಂ ಹಾಂ
ಆ, ತಮಿಳ್ನಾಡು, ಕರ್ನಾಟಕ and Maharashtra indigenous variety of cotton ಜೊತೆ ವರ್ಕ್ ಮಾಡ್ತಿದೀವಿ.
ಹಾಂ ಹಾಂ
ತಮಿಳ್ನಾಡು ಅಲ್ಲಿ ನೋಡಿದ್ರೆ ಕರುಂಗಣಿ ಅಂತ ಕರೀತಾರೆ.
ಓಕೆ,
ಆ, ಕರ್ನಾಟಕದಲ್ಲಿ ಜೈದರ್ ಅಂತ, ಮಹಾರಾಷ್ಟ್ರದಲ್ಲಿ ಅಕೋಲಾ ಅಂತ.
ಹಾಂ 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 ಹಾಂ
ಇದು ಇಲ್ಲೇ ದಾರ ತೆಗೆದು ಎಲ್ಲ ಕಂಪ್ಲೀಟ್ ಆಗಿ ಹ್ಯಾಂಡ್ಲೂಮ್ ಮಾಡಿ ನ್ಯಾಚುರಲ್ ಡೈಸ್.
ಹಾಂ
ಇವಾಗ ನ್ಯಾಚುರಲ್ ಡೈಸ್ ಅಲ್ಲೂ ನೀವು ನೋಡ್ಬೋದು, ಬೆಡಿಲಿಯಾ ಅಂತ ಒಂದು ಲೀಫ್, ಅದರಿಂದ ಬಂದಿರೋದು.
ಓಕೆ,
ಮತ್ತೆ ಯೆಲ್ಲೋ ಕಲರ್ಸ್ ಎಲ್ಲ ಗಂಟೆ ಹೂವದಿಂದ ತೆಗಿತಿದೀವಿ. ಸೊ ಹಂಗೆ ಕಂಪ್ಲೀಟ್ ಆಗಿ ನ್ಯಾಚುರಲ್ ಡೈಸು.
ಹ್ಞೂ ಹ್ಞೂ ಹ್ಞೂ
ಬಟನ್ಸ್ ಕೂಡ ಕೋಕೋನಟ್ ಶೆಲ್ ಬಟನ್ಸ್ ಇಲ್ಲ ಸೀ ಶೆಲ್ ಬಟನ್ಸ್.
ಓ ಫೈನ್.
ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಕಂಪ್ಲೀಟ್ ಆಗಿ ಆರ್ಗ್ಯಾನಿಕಲ್ ಸಸ್ಟೈನಬಲ್ ಆಗಿ ಹೆಂಗೆ ಗಾರ್ಮೆಂಟ್ ನ ತಗೋಬಹುದು ಅನ್ನೋದೇ ಎಂಟೈರ್ ಕಾನ್ಸೆಪ್ಟ್.
ಹಾಂ ಹಾಂ ಹಾಂ
Men's wear, women's wear, kids wear, so ಆ ಥರ ಒಂದು wide range of collections.
okay, fine.
This is shop Bangalore.
ಹಾಂ, Welcome.
Department अपन भी लगाया ना, और किसी ने भी लगाया है ऐसा सेम डिपार्टमेंट, उन्होंने भी लगाया ना ऐसा सेम।
ಮೇಡಮ್, ಎಲ್ಲಿ ಇದು ನಿಮ್ಮದು?
ಸೊ ಇದು ನಮ್ಮ ಬೀಲಿ ಆರ್ಫನೇಜ್ ಸರ್.
ಚೂರು ಹತ್ರ ಬಂದು ಹೇಳ್ತೀರಾ?
ಪೆನ್ಷನ್ ಇಲ್ಲ sir, ವೀಡಿಯೋ ಏನೋ ಬೇಡ ಸರ್, ವೀಡಿಯೋ ಏನೋ.
Dare to Dream channel ಅಂತ. ಹಾಂ, ಅಲ್ಲ, ನಿಮ್ಮದು ಆರ್ಗನೈಸೇಷನ್ನು ನೇಮು ಮತ್ತು ಈ ಕಾನ್ಸೆಪ್ಟ್ ಇದು ಹೇಳಿದ್ರೆ ಆಗುತ್ತೆ.
ಹಾಂ
ಬೆಂಗಳೂರೇನಾ?
ಹಾಂ ಬೆಂಗಳೂರೇ ಸರ್. ನಮ್ಮದು ಬೆಂಗಳೂರು ಜೆ ಎಮ್ ಆರ್ ಇರೋದು.
ಹಾಂ,
ಸೊ ನಾವು ಒಂದು I think one years ಇಂದ ಸ್ಟಾರ್ಟ್ ಮಾಡಿರೋದು. ಆ, ಅಂದ್ರೆ ಅಕ್ಕಿ, ಬೇಳೆ, ಪೋಹಾಸ್, ಆ ಥರ ಮಿಲೆಟ್ಸ್ ಎಲ್ಲ ಇದೆ. ಇದು ಯಾಕಂದ್ರೆ ಬೀಲಿ ಫೌಂಡೇಶನ್ ಅಂತ ಒಂದು ವೈಟ್ ಪೀಸ್ ಕರ್ಕೊಂಡು ನಾವು ಬೆಳೆಸ್ತಾ ಇದೀವಿ.
ಹ್ಞೂ ಹ್ಞೂ
ಸೊ ಅವ್ರು ಬರೋ ಜನ್ರೇಷನ್ಗೆ ಅವ್ರಿಗೆ ಹೆಲ್ಪ್ ಮಾಡೋ ಮೂಲಕ ಇದು ಅವ್ರಿಗೆ ಸ್ಕಿಲ್ಲಿಂಗ್ ಆಗಲಿ, ಕೋರ್ಸಸ್ ಆಗಲಿ ಅಲ್ಲಿ.
ಅಂದರೆ ಇದು ಆರ್ಗ್ಯಾನಿಕ್ ಸರ್ಟಿಫೈಡಾ?
ಏನು ಸರ್ ಸರ್ ಯಾ, ಸೊ ನಮ್ದು ಓ ಎಫ್ ಎಮ್ ಅಂತ ಒಂದು ಪ್ಲೇಸ್ ಇದೆ ಚೆನ್ನೈಯಲ್ಲಿ.
ಆರ್ಗ್ಯಾನಿಕ್ ಸರ್ಟಿಫೈಡಾ? ಅಷ್ಟೊಂದು ಯಾವುದ್ರಲ್ಲಿ?
ಸೊ ಅಲ್ಲಿ ಬಂದು
ಅಲ್ಲ, ಸರ್ಟಿಫಿಕೇಷನ್ ಯಾವ ಅಥಾರಿಟಿ ಗೊತ್ತಾ?
certification
certification ಮಾಡಿರೋದಾ ಅಥವಾ ನಾನ್ ಸರ್ಟಿಫೈಡಾ?
non certified sir.
Non certified,
So ನಮ್ದು ಓ ಎಫ್ ಎಮ್ ಅಂದ್ರೆ ಟ್ವೆಂಟಿ ಇಯರ್ಸ್ ಜರ್ನಿ ಜರ್ನಿ ಅಲ್ಲಿ ಇದೆ ಸರ್. ನಾವು ಗಾಡಿ ಕಾರ್ಡ್ ತಗೊಂಡ್ಬಂದಿರೋದು.
okay
ಅನಂತು ಸರ್ ಅಂತ ಒಬ್ರಿದ್ದಾರೆ. So O F M Chennai ಅಲ್ಲಿ ನಾನು ತರ್ತೀವಿ.
okay, thank you.
ಫ್ರೆಂಡ್ಸ್, ಇದು ನಿಂಬು, ಇದು ಹಳ್ಳಿ ನಿಂಬು, ಇದು ಚೆನ್ನಾಗಿದೆ. ಇದೊಂದು ಕಡೆ ಇಟ್ಕೊಂಡಿದ್ರು. ಸೊ ಈ ರೀತಿ ಪ್ಯೂರ್ ನಿಂಬು ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡಿ ಕ್ರೌಡ್ ಎಷ್ಟಿದ್ದಾರೆ ಅಂತ ಹೇಳಿ. ತುಂಬ ಜನಗಳು ಬಂದಿದ್ದರು, ಬೇರೆ ಬೇರೆ ಭಾಗದಿಂದ ಬಂದಿದ್ದರು, ಇಂಟ್ರೆಸ್ಟಲ್ಲಿ ತಿಳ್ಕೊಳ್ಳೋದಕ್ಕೆ ಬಂದಿದ್ದರು. ಇಲ್ಲಿ ನೋಡಿ, ಇದು ಚೆನ್ನಾಗಿದೆ. ಇಲ್ಲಿ ಬೇರೆ ಬೇರೆ ಸೋಪ್ಗಳಿದೆ. ಇದು ಸೋಪು, ಆರ್ಗ್ಯಾನಿಕ್ ಸೋಪ್ಗಳು. ಆಮೇಲೆ ಇಲ್ಲೆಲ್ಲ ಬೇರೆ ಬೇರೆ ವೆರೈಟಿಗಳ ರೈಸನ್ನು ಇಟ್ಟಿದ್ದಾರೆ. ಆಮೇಲೆ ಕಾಳು ಕಡಿಗಳನ್ನು ಇಟ್ಟಿದ್ದಾರೆ, ಬೇಳೆ ಕಾಳುಗಳನ್ನು ಇಲ್ಲಿ ಇಟ್ಟಿದ್ದಾರೆ, ರಾಗಿ ಇಟ್ಟಿದ್ದಾರೆ. ಇದು ರಾಗಿ ಇದಿದೆ, ಎಲ್ಲ ಇದೆ. ಬೇರೆ ವೆರೈಟಿಗಳನ್ನೆಲ್ಲ ನೀವು ನೋಡ್ಬೋದು ಇಲ್ಲಿ. ಹಾಗೆ ಜನಗಳ ಇಂಟ್ರೆಸ್ಟಿಂದ ಎಲ್ಲ ಸ್ಟಾಲ್ಗಳಿಗೂ ವಿಸಿಟ್ ಮಾಡಿ ತಿಳ್ಕೊಂಡು ಮುಂದಕ್ಕೆ ಹೋಗ್ತಾಯಿದ್ರು. ಬೇಕಾಗಿರೋ ಐಟಮ್ಗಳನ್ನು ಖರೀದಿ ಮಾಡ್ತಾಯಿದ್ರು. ಇದು ಲೈನಪ್ಪಲ್ಲಿ ಇಟ್ಟಿರೋ ಅಂಥದ್ದು ನೋಡಲಿಕ್ಕೆ ಹಲಸಿಂದು. ಈಗಾಗಲೇ ನೀವು ನಾನು ತೋರಿಸಿದ್ನಲ್ಲ ಹಿಂದೆ, ಅದೇ ರೀತಿಯೇ ಎಲ್ಲ ವೆರೈಟಿಗಳು ಒಂದು ಕಡೆಯಿಂದ ಕಾಣುತ್ತೆ ಇದು ನೋಡಲಿಕ್ಕೆ. ಅದರ ನಂತರದಲ್ಲಿ ನಾವೀಗ ನೋಡ್ತಾ ಇರ್ತಕ್ಕಂಥದ್ದು, ಇವರು ಒಂದು ಏರಿಯಾದಿಂದ ಬಂದಿದ್ದಾರೆ, ಬೆಂಗಳೂರು ನಿಯರ್ ಬೈ ಏರಿಯಾದಿಂದನೇ ಬಂದಿದ್ದರು. ಕಾಳು ಕಡೆ ಇಟ್ಕೊಂಡಿರ್ತಕ್ಕಂಥದ್ದು ಅದರದ್ದು ಮೇಳ ಇವ್ರದ್ದು ನೋಡಿ, ಎಲ್ಲ ಬಾಕ್ಸಲ್ಲಿ ಇಟ್ಕೊಂಡಿದ್ದಾರೆ. ಆಯಿಲು, ಕೊಕೊನಟ್ ಆಯಿಲ್ಗಳನ್ನು ಇಟ್ಕೊಂಡಿದ್ರು, ಪ್ಯೂರ್ ಆಯಿಲ್ಗಳು, ಸರ್ಟಿಫೈಡ್ ಆರ್ಗ್ಯಾನಿಕ್ಕು. ಇದು ಹಲಸು, ಹಲಸನ್ನು ಇಟ್ಕೊಂಡಿದ್ದಾರೆ ಇಲ್ಲಿ. ಇದೆಲ್ಲ ಸೇಲ್ಗೆ ಇಟ್ಕೊಂಡಿದ್ರು. ಎಲ್ಲ ಮಿಕ್ಸೆಡ್ ವೆರೈಟಿ ಇದೆ. ಎಲ್ಲ ಸ್ಟಾಲ್ ಇಟ್ಕೊಂಡು ತುಂಬ ಸೇಲ್ ಆಗಿದೆ, ಎಲ್ಲ ತೊಗೊಂಡೋದ್ರು, ಯಾರಿಗೂ ಉಳಿದಿಲ್ಲ. ಇದು ಪಿಕಲ್ಸ್, ವೆರೈಟಿ ವೆರೈಟಿ ಪಿಕಲ್ಸ್, ಉಪ್ಪಿನಕಾಯಿಗಳು. ನಾವು ಒಂದು ಎರಡು ಮೂರು ನಾಲ್ಕು ನೋಡಿರ್ತೀವಿ. ಇಲ್ಲಿ ಬೇರೆ ಬೇರೆ ಲಿಂಬು ಉಪ್ಪಿನಕಾಯಿ, ಮಾವಿನ ಮಿಡಿದು, ಆಮೇಲೆ ಕೆಲವು ಫ್ರೂಟ್ಸಲ್ಲಿ ಮಾಡ್ತಕ್ಕಂಥದ್ದು, ಮಿಕ್ಸೆಡ್ ಸಾಲಡ್ಡು, ವೆಜಿಟೇಬಲ್ ಪಿಕಲ್ಸು. ನೋಡಿ, ಎಲ್ಲ ಕಲರೇ ಬೇರೆ ಬೇರೆ ಕಲರ್ ಇದೆ. ಇದನ್ನು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲೆಲ್ಲ ಆ ಟೇಸ್ಟ್ ಇದೆ, ಆ ಟೇಸ್ಟಲ್ಲಿ ಮಾಡಿಕೊಟ್ಟಿದ್ರು. ಅದು ಕೂಡ ಸೇಲ್ ಮಾಡ್ತಾಯಿದ್ರು ಅವರು. ಇದಕ್ಕೂ ಜನ ತುಂಬ ಇಂಟ್ರೆಸ್ಟಲ್ಲಿ ಆ ಸ್ಟಾಲ್ಗೆ ಭೇಟಿ ಕೊಟ್ಟು ಖರೀದಿ ಮಾಡ್ತಾಯಿದ್ರು. ಸೊ ನಿಮಗೆ ಇದು ಅಕ್ಕಿ ವೆರೈಟಿ, ದೋಸೆ ಅಕ್ಕಿ, ಕುಚುಗಲಕ್ಕಿ, ಬಾಸುಮತಿ, ಇಂದ್ರಾಣಿ, ಕರಿ ಗಜೂರಿ, ಮೈಸೂರು, ಇದು ಸುರೇಂದ್ರ ಸಾಡಿ ಅಂತ, ಸಿದ್ಧ ಸನ್ನ ಅನ್ನೋದು ನೋಡಿ ಕಲರ್ ಹೇಗಿದೆ, ಕೆಂಪಕ್ಕಿ ಅಂತ ಹೇಳ್ತಿರಲ್ಲ ಆ ರೀತಿ ಇದು. ಇದು ತುಂಬ ಫೇಮಸ್ಸು ಕಪ್ಪಕ್ಕಿ, ಸೆಂಟೆಡ್ ಇದು. ಇದು ಚೆನ್ನಾಗಿರುತ್ತೆ, ನೀವು ತೊಗೊಂಡು ತುಂಬ ಜನ ತೊಗೊಂಡೋದ್ರು. ಒಂದು ಕೆ ಜಿ ತೊಗೊಂಡೋದ್ರೆ ಮನೆಯಲ್ಲಿ ನೋಡ್ಬೋದು. ಕಪ್ಪಕ್ಕಿ ಅಂತ ಅದು ವೆರೈಟಿ, ಸೆಂಟ್ ಇರುತ್ತೆ. ಇದು ನೋಡಿ ಬೆಲ್ಲ ಇಟ್ಟಿದ್ದಾರೆ, ಶಾವಿಗೆ ಡ್ರೈ ಮಾಡಲಿಕ್ಕೆ ಮನೆಯಲ್ಲಿ. ಆ ರೀತಿ ಐಟಮ್ಗಳನ್ನು ಇಲ್ಲಿಟ್ಟು, ಇದೆಲ್ಲ ಕಾಳು ಕಡಿಗಳು, ಆಮೇಲೆ ಬೇಳೆಗಳು ಎಲ್ಲ ಸೀಡ್ಸು ಇಲ್ಲಿ ಇರ್ತಕ್ಕಂಥದ್ದು, ಕರಿ ಬಿಳಿ ಎಳ್ಳು, ಎಲ್ಲದಕ್ಕೂ ಒಂದು ನೇಮ್ ಬೋರ್ಡನ್ನು ಚಿಕ್ಕದೊಂದು ಹಾಕಿ ಇಟ್ಟಿದ್ದಾರೆ. ಬಟಾಣಿ, ರಾಗಿ, ಕರಿ ಉದ್ದು, ಜೋಳ, ಅಷ್ಟೂ ನಿಮ್ಗೆ ಯಾವುದು ಕೆಂಪು ಅವರೆ, ಕರಿ ಹುರುಳಿ ನೋಡಿ, ಕರಿ ಹೆಸರು, ಇದೆಲ್ಲ ನಮಗೆಲ್ಲ ಕಡೆ ಸಿಗಲ್ಲ. ಒಂದೇ ಏರಿಯಾದಲ್ಲಿ ಮ್ಯಾಂಗೋ ನೋಡಿ, ಇದು ವೆರೈಟಿ ವೆರೈಟಿ ಮ್ಯಾಂಗೋಗಳಿದು. ಇದೆಲ್ಲ ಸೇಲ್ಗೆ ಇಟ್ಕೊಂಡಿದ್ರು. ಓಕೆ.
ಇವಾಗ ಅನಿಲ್ ಅಂತ Dare to Dream YouTube ಚಾನಲಿಂದ.
ಹಾಂ sir.
So ಈ ಕಡೆ ಬರ್ರಿ.
ಹಾಂ ಸರ್, ಹೇಳಿ.
ಸೊ ವೆರೈಟಿ ಏನೇನಿದೆ ಅಂತ ಹೇಳ್ಬಿಡ್ತೀರಾ?
ಆ, ನಮ್ಮಲ್ಲಿ ತೆಂಗಿನ ಹಾಲಿಂದ, ಹಾಂ, ತೆಂಗಿನ ಹಾಲಿಂದ ಮಾಡ್ತೀವಿ.
ಈಗ ಐಸ್ ಕ್ರೀಮ್ ಇಟ್ಟಿದ್ದೀರಲ್ಲ? ಓಕೆ.
ಆ, ಒಂದು ಚಾಕ್ಲೇಟ್ ಇದೆ.
ಹಾಂ.
ಇದು ಚಾಕ್ಲೇಟು, ಇದು ಚಿಕ್ಕು, ಇದು ಮಸ್ಕ್ ಮೆಲನು, ಇದು ಮ್ಯಾಂಗೋ, ಇದು ಹಲಸಿನ ಹಣ್ಣು, ಇದು ಸೀಬೆ ಹಣ್ಣು.
ಓಕೆ ಓಕೆ. ಹಾಂ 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 ಹಾಂ. ಸೀಬೆ ಹಣ್ಣು ಅದಕ್ಕೆ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ಕೊಡೋ ಅಂಥದ್ದು.
ಉಪ್ಪು ಖಾರ ಹಾಕೊಂಡು ತಿನ್ಬ ಕೊಡೋಂಥದ್ದು. ಈ ಕಡೆ ಕಾಫಿ ಇದೆ.
ಓಕೆ, ಡನ್. ಓಕೆ.
ಈ ಕಡೆ ಕಾಫಿ ಇದೆ, ಮತ್ತೆ ರಾಗಿ ಮತ್ತೆ ಬೆಲ್ಲ ಇದೆ.
ಹಾಂ ಹಾಂ. ರಾಗಿ.
ಶುಗರ್ ಇಲ್ದಿರೋರಿಗೆ ಬೆಲ್ಲದ್ದು.
ಹಾಂ, ಬೆಲ್ಲದ್ದು. ಓ, ಶುಗರ್ ಇವ್ರಿಗೂ ಶುಗರ್ ಲೆಸ್ಸು ಇದೆ ಹಾಗೆ.
ಹಾ, ಅದು ಟ್ರೈ ಮಾಡಿ. ಇಲ್ದೇ ಶುಗರ್ ಲೆಸ್ ಇದೆ.
ಹಾಂ ಹಾಂ ಹಾಂ. ಅಂದರೆ ಇದು ಮಿಕ್ಸ್ ಮಾ ಅಂದರೆ ಉಪ್ಪು ಖಾರ ಸಪ್ರೇಟ್ ಮಾಡಿ ಕೊಡ್ತೀರಾ ನೀವು?
ಹಾಂ, ಸಪ್ರೇಟ್ ಇಲ್ಲಿ ಹಾಕಿ ಕೊಡ್ತೇವೆ ನಾವು.
ಹಾಂ, ಇದರ ರೆಡಿ ಮಾಡೋದು ನಿಮ್ಮಲ್ಲೇ ಮಾಡ್ಕೋತೀರಾ?
ನಮ್ಮಲ್ಲೇ ಮೈಸೂರಲ್ಲಿ ಫ್ಯಾಕ್ಟ್ರಿ ಇದೆ.
ಹಾಂ ಹಾಂ ಹಾಂ, ಮೈಸೂರಲ್ಲಿ.
ಇಲ್ಲಿ ಬೆಂಗಳೂರಲ್ಲಿ ಮೇಳದಲ್ಲಿ ಬಂದಿರೋದು.
ಓಕೆ ಓಕೆ. ಹೇಗೆ ಈ ಮೇಳದಲ್ಲಿ ತ್ರೀ ಡೇಸ್, ಇವತ್ತು ಲಾಸ್ಟ್ ಡೇ, ಏನು ಅನಿಸುತ್ತೆ?
ಹಾಂ, ಪರವಾಗಿಲ್ಲ, ಚೆನ್ನಾಗಿ ಚೆನ್ನಾಗಿ ಬಿಸ್ನೆಸ್ ಆಗಿದೆ, ಪರವಾಗಿಲ್ಲ.
ಹಾಂ ಹಾಂ ಹಾಂ. Okay, thank you.
ಹಾಂ, welcome sir.
So ಇದು Bhagamandala F P O, Bhagamandala F P ಒದಿಂದ ಅವರು ಓನ್ ಪ್ರಾಡಕ್ಟ್ಗಳನ್ನು, ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ. ಸೊ ಭುವನ್ ಅಂತ ಅಲ್ಲಿ F P O C O ಏನು ಹೇಳ್ತಾರೆ ಕೇಳೋಣ. ಹೇಳಿ ಭುವನ್ ಅವರೇ.
ಹೇಳ್ತೀನಿ.
ಹಾಂ, ಈಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಫಸ್ಟ್ ಟೈಮ್ ಮಾಡ್ತಿದ್ದೀವಿ.
ಓಕೆ. ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಯಾವ್ದಾವ್ದು ಗೊತ್ತಾ?
ನಮ್ಮದು ಸರ್.
ಆರ್ಗ್ಯಾನಿಕ್ ಸರ್ಟಿಫೈಡ್ ಅಲ್ವಾ?
ಹೌದು ಸರ್, ಎಲ್ಲ.
ಯಾವ ಸಿ ಬಿನಲ್ಲಿ ಆಗಿರೋಂಥದ್ದು ಗೊತ್ತಾ?
ಸರ್,
ಸಿ ಬಿ ಯಾವುದು? ಎನ್ ಒ ಪಿನ ಎನ್ ಪಿ ಒ ಪಿ ಇದರಲ್ಲಿ ಇದೆಯೋ, ಯಾವ ಸ್ಟೇಟಸಲ್ಲಿದೆ ಅಂತ?
ಇದು N P O P.
N P O P status, ಇಂಡಿಯಾದಲ್ಲಿ ಮಾರ್ಕೆಟಿಂಗ್ ಮಾಡಲಿಕ್ಕೆ. ಹಾಂ ಹಾಂ. ಎಲ್ಲ ಅಂದರೆ ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾರಾ?
ಔಟ್ಸೈಡ್ ಇಲ್ಲ ಸರ್, ಇನ್ಸೈಡ್ ಒಂದು ಇಂಡಿಯಾದಲ್ಲಿ ಮಾತ್ರ ಮಾಡ್ತೀವಿ.
Inside. Okay, Bhagamandala F P O.
ಹೌದು sir.
Thank you.
ಇದು ರೆಡ್ ಐವರಿ ಅಂತ, ಸ್ವಲ್ಪ ಸೈಜ್ ಜಾಸ್ತಿ ಉದ್ದ ಇದೆ ಇದು ಲೆಂತು. ಇದೊಂದು ವೆರೈಟಿ ಮ್ಯಾಂಗೋ ಇದು. ಇದು ಹೆಚ್ಚು ಜನ ನೋಡಿರ್ಲಿಕ್ಕಿಲ್ಲ ಈ ರೀತಿ ಮ್ಯಾಂಗೋ. ಇದು ನೋಡಿ, ಇದು ಬನಾನಾ ಮ್ಯಾಂಗೋ ಅಂತ. ಇದು ಕೆಲವರು ಕೇಳಿರ್ಲಿಕ್ಕಿಲ್ಲ. ಬನಾನಾ ಕಲರು ಪ್ಲಸ್ ಬನಾನಾದ ರೀತಿಯೇ ಇರುತ್ತೆ ಅದು ಶೇಪು. ಇದೊಂದು ರೀತಿ ವೆರೈಟಿ ಇರ್ತಕ್ಕಂಥ ಮ್ಯಾಂಗೋ, ಹೆಚ್ಚು ಜನ ನೋಡಿರೋದಿಲ್ಲ ಈ ವೆರೈಟಿನೂ ನೋಡಿರೋದಿಲ್ಲ. ಇದು ಸಖತ್ತಾಗಿ ಬಂದಿರುತ್ತೆ. ಇದು ಮಿಯಾಜಾಕಿ ಅಂತ ಈಗಾಗಲೇ ನಾನು ಹೇಳಿದೆ, very costly mango in India. ಎರಡೂವರೆ ಸಾವಿರ ಒಂದು ಫ್ರೂಟ್ಗೆ. ಎಷ್ಟು? ಎರಡೂವರೆ ಸಾವಿರ ಒಂದು ಫ್ರೂಟ್ಗೆ. ಸಖತ್ ಡಿಮ್ಯಾಂಡ್ ಇದೆ. ಜಪಾನ್ ವೆರೈಟಿ ಮಿಯಾಜಾಕಿ ಮಾವು. ನೋಡಿ ಇದು ಹೇಗಿದೆ ಅಂತೇಳಿ. ಫ್ರೆಂಡ್ಸ್, ಇದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ನಿಟ್ಟೂರು ಎಫ್ ಪಿ ಒ ಶೋಧ ಅಲ್ಲಿಟ್ಟಿರ್ತಕ್ಕಂಥದ್ದು ಸ್ಟಾಲ್ ಆಗಿತ್ತು. ಇದು ನೋಡಿ, ಇದು ನಿಮಗೆ ಗೊತ್ತಿರ್ಬೋದು, ರುದ್ರಾಕ್ಷಿ ಹಲಸು ಅಂತೇಳಿ ತುಂಬ ಫೇಮಸ್ಸು. ಎಲ್ಲೂ ಇರಲಿಲ್ಲ. ಈ ಸ್ಟಾಲ್ನವ್ರಿಗೆ ಒಳ್ಳೆ ಇದಾಯಿತು. ಇದು ಇಟ್ಕೊಂಡು ತೋರಿಸ್ತಾ ಇದ್ದಾರೆ ನೋಡಿ. ಒಳ್ಳೆ ಫಾರ್ಮರ್ಸ್ ಆರ್ಗನೈಸೇಷನ್ ಇದು. ಇಲ್ಲಿ ಎಲ್ಲ ವೆರೈಟಿ ಇದು ಹಲಸು ನೀವು ಈಗಾಗಲೇ ನೋಡಿರೋ ಹಾಗೇನೆ. ಇದು Shodha, one of the famous F P O in Shivamogga district. ತುಂಬ ಹಾಕಿದ್ರು ಮತ್ತು ಸ್ಟಾಲಲ್ಲಿ ಅವ್ರದ್ದೆಲ್ಲ ಐಟಮ್ಗಳು ಸೇಲ್ ಆಗಿದೆ. ಇದು ಮಂಕಾಳೆ ಬಕ್ಕೆ ಅಂತ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ.
ಸಖತ್ ಟೇಸ್ಟಿ ಇದೆ, ತುಂಬ ಫೇಮಸ್ ಇದೆ. ಇದು ಬೆಂಗಳೂರಿನಲ್ಲಿ ಹಲಸಿನ ರಾಜನ ರೀತಿ ಮೆರೆದಿದೆ. ನೋಡಿ, ಹೇಗೆ ಕಟ್ ಮಾಡಿ ಕಟ್ ಮಾಡಿದ್ರೆ ಈ ರೀತಿ ಕಲರ್ ಬರುತ್ತೆ. ಸಖತ್ ಶೈನಿಂಗ್ ಕಲರು. ಆಲ್ಮೋಸ್ಟ್ ಮಲೆನಾಡು ಏರಿಯಾದಲ್ಲೇ ನೋಡಿರ್ತಾರೆ. ಇದನ್ನು ತೊಗೊಂಡೋಗ್ಬೇಕು ಅಂತಂದರೆ ಮೇಳಕ್ಕೆ ಬಂದಿದ್ದರೆ ಇದಾಗಿದೆ. ಫ್ರೆಂಡ್ಸ್, ಮತ್ತೊಮ್ಮೆ ನೀವು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.